Modi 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 ನೋಡು, ಮೋದಿ ಮೋದಿ ಅಂದರೆ ನೀವು ತಿಳ್ಕೊಂಡಿರೋ ಮೋದಿ ಅಲ್ಲ, ಇಲ್ಲೊಬ್ರು ಮೋದಿ.
ಕಾನೂನು ಸರಿಯಾಗಿ ವಿಚಾರಿಸ್ಬೇಕಾಗಿತ್ತು, ವಿಚಾರಿಸಿಲ್ಲ. ಹಂಗಾಗಿ ತೊಂದರೆ ಕೊಟ್ಟಿದ್ದೆ, ನಮ್ ತಪ್ಪು ನಾವು ತಿಳ್ಕೊಂಡಿದೀವಿ, ಇವಾಗೆಲ್ಲ ಸಾಲ್ವ್ ಆಗಿದೆ.
ಅದು ಇವ್ರು ಮಾತಾಡದೆ ಬಿಡಿ.
ನಾವು ಡ್ರೈವರ್ ತೊಂದರೆ ಕೊಡಲ್ಲ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ವಿ.
ಅವ್ರ ಕೆಲಸಕ್ಕೆ ಏನ ಹಾನಿ ಆಗಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ರಿ.
ಒಂದ್ ನಿಮಿಷ, ಡ್ರೈವರ್ ನಂಬರ್ ಎಲ್ಲಾರ್ ಕಡೆ ಇದೆ. ಅವರು ನೆಕ್ಸ್ಟ್ ಡೇ ನನಗೆ ಸಮಸ್ಯೆ ಆಗಿದೆ ಕೆಲಸಕ್ಕೆ ಅಂತ ಹೇಳಿದ್ರೆ ನಾವ್ ಯಾರು ಬಿಡಲ್ಲ.
ನಾವ್
ಡಿಪೋಗೆ ಮುತ್ತಿಗೆ ಹಾಕಿ
ಬಿಡಲ್ಲ. ನೀವ್ ಇವಾಗ ನಿಮ್
ಅವ್ರ ಕೆಲ್ಸಕ್ಕೆ ಏನ ಹಾನಿ ಆಗಲ್ಲ.
ಅವ್ರಿಗೇನೇ ಸಮಸ್ಯೆ ಆದ್ರೂ ನಾನೇ ಕಾರಣ ಅಂತ ಹೇಳಿಕೆ ಕೊಡಬೇಕು.
ಹಾ.
ಏನಾರಾದ್ರೂ
ಅವ್ರ ಕೆಲ್ಸಕ್ಕೆ ಏನ್ ಹಾನಿ ಆದ್ರೆ ನಾನೇ ಅಂತ ಹೇಳ್ಬೇಕು.
ಮಾತಾಡಿ ಮಾತಾಡಿ.
ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಲೋಕೇಶ್ ಸರ್.
ಸರ್, ಇವಾಗ ನೋಡಿ, ನಾನೇ ಮಾತಾಡ್ತೀನಿ.
ಮೇಡಮ್, ನೀವ್ ಹೇಳ್ದಂಗೆ ಹೇಳಕ್ ಅನ್ಸ್ಬಿಡುತ್ತೆ, ಅವ್ರಿಗೆ ಹೇಳಿ.
ಒಂದ್ ನಿಮಿಷ ಇರಿ. ನೀವು ಕಂಪ್ಲೇಂಟ್ ಕೊಟ್ಟಿರೋದು ಲೋಕಲ್ ಸ್ಟೇಷನ್ಗೆ, ಅವರು ಬಂದು ಮುಂದೆ ನಿಂತ್ಕೊಳ್ಳಿ, ಬಂದು ಮಾತಾಡ್ಲಿ.
ಸರ್, ನೀವು ಬನ್ನಿ, ನೀವು ಬಂದು ಕೈ ಜೋಡಿಸಿ ಅನ್ನೋದು ಬರುತ್ತೆ, ಬನ್ನಿ.
ಅಲ್ಲ, ಆಗಿರೋ ಘಟನೆ ಮಾತಾಡಕ್ಕೆ ಏನ್ ಹೇಳ್ಕೊಡ್ಬೇಕು ನಿಮ್ಗೆ?
ಸರ್, ಇವಾಗ ಎಲ್ರು ಸೈಲೆಂಟ್ ದಯವಿಟ್ಟು. ಇವಾಗ ಸರ್, ನೀವು ಏನ್ ತಪ್ಪು ಮಾಡಿದ್ರೋ ಅದನ್ನ ನೀವು ತಿಳ್ಕೊಂಡಿದ್ದೀರಾ. ಇವಾಗ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಅಲ್ವಾ? ಆಯ್ತಾ? ನಾಳೆ ದಿನ ಕೆಲ್ಸಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ನೀವು ಮಾಡಿದ ತಪ್ಪಿಂದ ಅವ್ರಿಗೆ ತೊಂದ್ರೆ ಆದ್ರೆ ಪಬ್ಲಿಕ್ ನಾವು ಬಂದೇ ಬರ್ತೀವಿ, ಈಗ ಮತ್ತೆ ಬರ್ತೀವಿ. ಈಗ ನೀವೇನ್ ಡಿಪೋದ್ ಅದೇನ್ ಕ್ಯಾಮ್ರಾದಲ್ಲಿ ನೀವು ರೆಕಾರ್ಡ್ ಮಾಡ್ಕೊಂಡಿದ್ದೀರೋ ಅದನ್ನಲ್ಲಿ ಡಿಪೋಗ್ ಹೋಗಿ ನೀವು ಡಿಲೀಟ್ ಮಾಡಿಸ್ಬೇಕು. ಡಿಲೀಟ್ ಮಾಡಿಸಿಲ್ಲ
ಸೂಸೈಡ್ ಮಾಡ್ಕೊತೀನಿ ಅಂತ ಏನೋ ಹೇಳಿದ್ರು.
ಪಬ್ಲಿಕ್ ಬಂದು ನಿಮ್ಮ ಕ್ರಮ ತಗೊಂಡು ನಿಮ್ ಕೆಲ್ಸಕ್ಕೆ ತೊಂದರೆ ಕೊಡ್ತೀವಿ. ತಿರ್ಗಾ ಅವ್ರೇನಾದ್ರೂ ಸೂಸೈಡ್ ಮಾಡ್ಕೊಂಡ್ರೆ ಅದ್ರ ಫುಲ್ ಜವಾಬ್ದಾರಿ ನಿಮ್ದಾಗಿರುತ್ತೆ.
ಅದನ್ನ ನೀವ್ ಹೇಳಿಕೆ ಕೊಡ್ಬೇಕು ಸರ್, ನೀವ್ ಹೇಳಿಕೆ ಕೊಡ್ಬೇಕು, ನೀವ್ ಹೇಳಿ.
ವಾಯ್ಸ್ ಡಬ್ ಮಾಡೋದಂತಾರೆ.
ರೈಟಿಂಗ್ ಅಲ್ಲಿ ಇರ್ಬೇಕು.
ನೀವ್ ಹೇಳಿ, ನೀವ್ ಹೇಳಿ.
ಒಂದ್ ನಿಮಿಷ
ಮಾತಾಡಿ.
ಆಯ್ತು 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 ಬಿಡಿ, ಮಾತಾಡ್ಲಿ ಬಿಡ್ರಿ ಮೇಡಮ್.
ಒಂದ್ ನಿಮಿಷ, ಅವ್ರು ಮಾತಾಡ್ಲಿ ಬಿಡಿ ಅಕ್ಕ.
ಮಾತಾಡಿ.
ಮೇಡಮ್, ನಾವು ಬಸ್ ಚೆಕ್ ಮಾಡಕ್ ಬಂದಿದ್ದೀವಿ, ಚೆಕ್ ಮಾಡಿದ್ವಿ ಮೇಡಮ್. ಒಂದು ಏನಾದ್ರು ಚೆಕ್ ಮಾಡುವ ಅವ್ರ ಗಂಡ ಹೆಂಡತಿ ಇಬ್ರು ಟ್ರಾವೆಲ್ ಮಾಡ್ತಾ ಇದ್ರು. ಅವ್ರು ಏನ್ ಮಾಡಿದ್ರೆ, ಇಬ್ರು ಗಂಡ ಹೆಂಡತಿ ಅಗ್ರೆಯಿಂದ ಒಂದು ಪುರುಷರಿಗೆ ದುಡ್ಡು ಕೊಟ್ಟು ಟಿಕೆಟ್ ಮಾಡಿದ್ದಾರೆ. ಇನ್ನೊಂದು ಮಹಿಳೆಯರಿಗೆ ಅವರು ಆಧಾರ್ ಕಾರ್ಡ್ ಕೊಟ್ಟು ಬೆಂಗಳೂರು ಟಿಕೆಟ್ ಕೇಳಿದ್ದಾರೆ. ಅಲ್ಲ ಮೇಡಮ್, ಅವ್ರು ಹೇಳಿದ್ದಾರೆ.
ಬೆಂಗಳೂರು ಟಿಕೆಟ್
ಹೇಳಿ, ಮಿಸ್ ಆಯ್ತು ಹೇಳಿ.
ಬೆಂಗಳೂರು ಟಿಕೆಟ್ ತಗೊಳಕ್ಕೆ ಅವ್ರು ಕೇಳಿದ್ರು.
ಕೇಳಿದ್ದಾರೆ ಮೇಡಮ್.
ಮಿಸ್ ಕೇಳಿದ್ರೆ ಹಾಸನ ಅಂತ. ಸೊ ಹಾಸನ ಟಿಕೆಟ್ ನ ಅವ್ರ ಮಹಿಳೆ ರಿಸೀವ್ ಮಾಡಿದ್ದಾರೆ.
ನಾವು ತನಿಖೆ ಮಾಡುವಾಗ ಹಾಸನದಿಂದ ಬೆಂಗಳೂರಿಗೆ ಟಿಕೆಟ್
ಇವಾಗ ಗಂಡ ಒಂದ್ ಕಡೆ, ಹೆಂಡತಿ ಒಂದ್ ಕಡೆ ಹೋಗ್ತಾರ?
ಇಲ್ಲ, ಒಟ್ಟಿಗೆ ಕೂತಿದ್ರು.
ನೀನ್ ಎಷ್ಟು ಸಂಪಾದನೆ ಮಾಡಿದ್ರಲ್ಲಿ ಹೇಳು, ಕರೆಕ್ಟ್ ನ್ಯಾಯವಾಗಿ ಹೇಳು. ನಾನು ಹೊಡೆದಾಕ್ಬಿಟ್ಟು ನೀನ್ ಮಾಡಿದ್ರೆ ಹೇಳು, ಏನೋ ಮಾಡಿದೀಯ, ಮಾಡಿದೀಯ ನೀನು. ನಾನು
ಇಷ್ಟು ಹೇಳ್ತಾ ಇದ್ರು, ವಾದ ಮಾಡ್ತಾ ಇದ್ರು.
ಒಂಚೂರು ಅಣ್ಣ, ಒಂಚೂರು ಸೈಡ್ ಸೈಡ್ ಅಣ್ಣ, ಒಂಚೂರು.
ಆಯ್ತು.
ಅಲ್ಲ, ಇಷ್ಟು ಹೆಣ್ಮಕ್ಳೆಲ್ಲ ಇಷ್ಟು ಟೈಮ್
ಆದ್ರೂ ಸುಮ್ಮನೆ ನಿಂತಿಲ್ಲ ಅವರು. ಹೆಣ್ಮಕ್ಳು ಇಷ್ಟೆಲ್ಲ
ಟಾರ್ಗೆಟ್ 2 ಸಲ ಇತ್ತೆ. 2 ಸಲ 2 ಸಲ ಇತ್ತು ಟಾರ್ಗೆಟ್.
ನಾವು ಈಗ ಅವ್ರು ಕೊಡಕ್ಕಾಗುತ್ತಾ ಕೇಳ್ತಾನೆ.
ಹೇಳ್ರಿ, ಟಾರ್ಗೆಟ್ ಮಾಡೋರನ್ರಿ.
ಹೇಳು.
ಕೇಳ್ಬೇಕಿತ್ತು ತಾನೇ.
ಎರಡನೇ ಸಲ ಈ ಮೇಡಮ್
ಪುರಾಣ ಆಯ್ತು.
ಹೇಳಿ ಮೇಡಮ್.
ಭಾರಿ ತೊಂದ್ರೆ ಕೊಡ್ತಾರಂತೆ ಹೇಳಿದ್ರು ಅಪ್ಪ. ನಾವು ಅದೇ ಅಲ್ಲ. ಏನು ತಿಳ್ಕೊಂಡ್ಯಾ?
ಅಣ್ಣ ಅವರೇ ಮಾತಾಡ್ತಾರೆ, ಸುಮ್ಮನೆ ಆಯ್ತು.
ರೆಕಾರ್ಡ್ ಆಗ್ತೈತೆ, ಅವ್ರು ಪ್ರೂಫ್ ಬೇಕು.
ಮೇಡಮ್,
ನಾವು ಎಲ್ರಿಗೂ ಮರ್ಯಾದೆ ಕೊಡ್ತೇವೆ. ನೀವು
ಸಾಕು ಸಾಕು.
ಪಬ್ಲಿಕ್ ತೊಂದರೆ ಕೊಟ್ಟಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ.
ಬನ್ನಿ ಬನ್ನಿ.
ಇರ್ರಿ.
ಮೇಡಮರೇ.
ಕಂಡಕ್ಟರ್ಗೆ ನಾನು ಏನ್ ತೊಂದರೆ ಕೊಟ್ಟು ಕೆಲಸ
ಮೇಡಮರೇ.
ಒಂದು ಸಮಯ ಕೇಳ್ಬಿಟ್ಟು ಹೊರಡಿ ಅಷ್ಟೇ.
ಆಗಲ್ಲ ಮೇಡಮ್,
ಈ ತರ ಮಾತ್ರ ಮಾಡ್ಬೇಡಿ ಸರ್ ನೀವು.
ಸರಿ, ಆಯ್ತು ಬಿಡಿ ಸರ್.
ಈ ತರ ಮಾಡಕ್ಕೆ ಹೋಗ್ಬೇಡಿ.
ಬಿಡೋಣ, ಆಯ್ತು.
ಬೇಕಾ ಫೈನ್ ಬರ್ಕೊಂಡು
ಕಾಂಟ್ಯಾಕ್ಟ್ ನಂಬರ್ ಮಾಡಿಕೋ.
ನಾನು ಹೇಳ್ತಾ ಇದ್ದೀನಿ, ನಿಮಗೆ ತೊಂದ್ರೆ
ಆಮೇಲೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ನೀವು ಮಡಿಕೊಳ್ಳಿ.
ಅವತ್ತೇನು ಮಾತಾಡ್ಲಿಲ್ಲ.
ಇರಿ ಸರ್, ಇರಿ ಸರ್.
ಒಂದು ಮಾನವೀಯತೆ ಅನ್ನೋದು ಇರ್ಬೇಕು ಇವರಿಗೆ.
ಹೋಗ್ಬಿಡ್ತೀರಾ? ನಿಮ್ ಕೆಲ್ಸಕ್ಕೂ ತೊಂದ್ರೆ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಪಬ್ಲಿಕ್ ಸಾರಿ ಕೇಳಿ.
ಮೇಡಮ್.
ಸಂಬಂಧಪಟ್ಟಿದ್ದು
ಮೇಡಮ್, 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 ಇಲ್ಲಿ ಮೇಡಮ್, ಒಂದ್ ನಿಮಿಷ. ಅವರು ಹೇಳಿ, ಅವ್ರು ಹೇಳ್ಬೇಕು, ಅವ್ರು ಹೇಳ್ಬೇಕು. ನೀವ್ ಹೇಳಿ, ನೀವ್ ಹೇಳಿ.
ಸರ್, ಯಾರಿಗೂ ತೊಂದರೆ ಕೊಡಲ್ಲ ಸರ್, ದಯವಿಟ್ಟು.
ಅವ್ರ ಯಾರಿಗೂ
ಡ್ರೈವರ್ಗೆ ತೊಂದರೆ ಕೊಡಲ್ಲ ಸರ್.
ಇವ್ರ ಕೆಲಸ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಡಿ.
ನೀವು ತಿಳ್ಕೊಂಡಿರೋ ಹಾಗೆ ಮೋದಿ ಅಂದರೆ ಇವರು ಯಾರೂ ಅಲ್ಲ. ನೋಡಿ, ಇಲ್ಲಿ ಮಾತಾಡ್ತಿರೋರು ಹಾಸನ ವಿಭಾಗದ ಚೆಕಿಂಗ್ ಇನ್ಸ್ಪೆಕ್ಟರ್ ಮೋದಿ ಅಂತ. ಇವರು ಹಾಸನ ಡಿವಿಷನ್ನಲ್ಲಿ ಈಗಾಗಲೇ ನೂರಾರು ಕಾರ್ಮಿಕರ ಮೇಲೆ ಇಲ್ಲ ಸಲ್ಲ ಸುಳ್ಳು ಕೇಸ್ ಬರೆದು ಈಗಾಗಲೇ ಹೆಸರು ಮಾಡಿಕೊಟ್ಟಿದ್ದಾರೆ. ಆದರೆ ಕಾರ್ಮಿಕರನ್ನ ಹಾಳು ಮಾಡಿಕೊಟ್ಟಿದ್ದಾರೆ. ಮಾನ್ಯ ಹಾಸನ ಶಾಸಕರು ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು ನೋಡಬೇಕಾಗಿದೆ. MD ಸಾಹೇಬ್ರೆ, ನೋಡಿ, ನಿಮ್ಮ ಇಲಾಖೆಯಲ್ಲಿ ಒಬ್ಬ ಪುಣ್ಯಾತ್ಮ ಇದ್ದಾನೆ. ಅವ್ರು ಯಾರು ಅಂದರೆ ಮೋದಿ. ಇವರು ಮೋದಿ ಅಂತಲೇ ಫೇಮಸ್ ಆಗಿರೋದು. KSRTCಯಲ್ಲಿ ಹಾಸನ ವಿಭಾಗದಲ್ಲಿ ಮೋದಿ ಅಂದರೆ ಭಾಳ ಫೇಮಸ್ಸು. ಅವರೇನು ಒಳ್ಳೆ ಕೆಲಸ ಮಾಡಿ ಫೇಮಸ್ ಆಗಿಲ್ಲ. ಚಾಲಕ ನಿರ್ವಾಹಕರನ್ನ ಸುಳ್ಳು ಸುಳ್ಳು ಆರೋಪಗಳು ಮಾಡಿ ಅವ್ರ ಮೇಲೆ ಕೇಸ್ ಬರೆದು ಫೇಮಸ್ ಆಗಿದ್ದಾರೆ. ಇವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸುವಾಗ ಗೊತ್ತಿಲ್ಲ. ಮೊನ್ನೆ ಇಂಥದ್ದೊಂದು ಘಟನೆ ನಡೆದು ಹೋಗಿದೆ. ನಿರ್ವಾಹಕ ಮತ್ತು ಇಲ್ಲಿ ನೋಡಿ, ನೋಡ್ತಿರೋ ಮೋದಿ ಸಾಹೇಬರು, ನೀವು ನೋಡಬೇಕು. ಇಲ್ಲಿ ಏನಾಗಿದೆ ಅಂದರೆ, ನಿರ್ವಾಹಕ ಸತಿ ಪತಿ ಇಬ್ಬರಿಗೂ ಒಂದು ಝೀರೋ ಟಿಕೆಟು, ಒಂದು ಮಾಮೂಲಿ ಟಿಕೆಟ್ ಕೊಟ್ಟಿದ್ದಾರೆ. ಆದರೆ ಝೀರೋ ಟಿಕೆಟು ಹಾಸನಕ್ಕೆ ತಗೊಂಡಿದ್ದಾರೆ ಅಷ್ಟೇ. ಆದರೆ ಇವನು ಅದನ್ನೇ ತಪ್ಪು ಅಂತೇಳಿ ಕೇಸ್ ಬರಿತೀನಿ ಅಂತೇಳಿ ಸುಳ್ಳು ಆರೋಪ ಹೊರಿಸಿ ಇದು ದೊಡ್ಡ ಗಲಾಟೆ ಆಗಿ ಹಾಸನ ವಿಭಾಗದಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲ ಆಗಿದೆ. ಮಾನ್ಯ MD ಸಾಹೇಬ್ರೆ, ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಇಂಥವ್ರನ್ನ ನೋಡಿ ಇಟ್ಕೊಳ್ಳಿ. ಯಾಕೆಂದರೆ ಸಾರಿಗೆ ನೌಕರರನ್ನ ನೆಲಸಮ ಮಾಡೋಕ್ಕೆ ಇಂಥವ್ರು ಬೇಕಾಗ್ತಾರೆ. ಇಂಥವರಿಂದ ನೆಲಸಮ ಆಗೋಕ್ಕೆ ಭಾಳ ಒಳ್ಳೆಯದು. ಯಾಕೆಂದರೆ ಇಂಥವ್ರಿದ್ದರೆ ಚಾಲಕರು ನಿರ್ವಾಹಕರನ್ನ ನೆಲಸಮ ಮಾಡ್ಬೋದು, ಮನೆಗೂ ಕಳಿಸ್ಬೋದು. ಯಾಕೆಂದರೆ ಅದರಲ್ಲಿ ಇವರು ಎತ್ತಿದ ಕೈ.
ಮಾನ್ಯ ಹಾಸನ ಶಾಸಕರೇ, ಒಂದು ಸ್ವಲ್ಪ ನೋಡಿ, ಇಂಥವ್ರು ನಿಮಗೆ ಬೇಕಾ? ಇಂಥವ್ರನ್ನ ಇನ್ನೂ KSRTC ಸಾರಿಗೆ ಸಂಸ್ಥೆಯಲ್ಲಿ ಇಟ್ಕೊಂಡ್ರೆ ಏನೇನು ಆಗ್ತೈತೆ ಅಂತೇಳಿ ಇಲ್ಲೇ ನೋಡಿ. ಚಾಲಕ ನಿರ್ವಾಹಕರ ಮೇಲೆ ಸುಳ್ಳು ಸುಳ್ಳು ಆರೋಪ ಹೊರಿಸಿ ಸುಳ್ಳು ಕೇಸ್ ದಾಖಲು ಮಾಡೋಕೆ ಹೊರಟಿದ್ದಾರೆ ಅಣ್ಣವರು. ಆದರೆ ಪಬ್ಲಿಕ್ಕು ಚಾಲಕ ನಿರ್ವಾಹಕರನ್ನ ಬಿಟ್ಕೊಟ್ಟಿಲ್ಲ. ಮಾನ್ಯ MD ಸಾಹೇಬ್ರೆ, ಇಂಥವ್ರಿಗೆ ಏನು ಶಿಕ್ಷೆ ಕೊಡ್ತೀರಾ? ಕಾರ್ಮಿಕರನ್ನ ಉಳಿಸ್ತೀರಾ ಇಲ್ವಾ? ನೀವೇ ನೋಡಬೇಕಾಗಿದೆ.
ಸರ್, ಇವಾಗ ಎಲ್ರು ಸೈಲೆಂಟ್. ಇವಾಗ ಸರ್, ನೀವು ಏನ್ ತಪ್ಪು ಮಾಡಿದ್ರೋ ಅದನ್ನ ನೀವು ತಿಳ್ಕೊಂಡಿದ್ದೀರಾ. ಇವಾಗ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಅಲ್ವಾ? ಆಯ್ತಾ? ನಾಳೆ ದಿನ ಕೆಲ್ಸಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ನೀವು ಮಾಡಿದ ತಪ್ಪಿಂದ ಅವ್ರಿಗೆ ತೊಂದರೆ ಆದ್ರೆ ಪಬ್ಲಿಕ್ ನಾವು ಬಂದೇ ಬರ್ತೀವಿ, ಈಗ ಮತ್ತೆ ಬರ್ತೀವಿ. ಈಗ ನೀವೇನ್ ಡಿಪೋದ್ ಅದೇನ್ ಕ್ಯಾಮ್ರಾದಲ್ಲಿ ನೀವು ರೆಕಾರ್ಡ್ ಮಾಡ್ಕೊಂಡಿದ್ದೀರೋ ಅದನ್ನಲ್ಲಿ ಡಿಪೋಗ್ ಹೋಗಿ ನೀವು ಡಿಲೀಟ್ ಮಾಡಿಸ್ಬೇಕು. ಡಿಲೀಟ್ ಮಾಡಿಸಿ
ಸೂಸೈಡ್ ಮಾಡ್ಕೊತೀನಿ ಅಂತ ಏನೋ
ಪಬ್ಲಿಕ್ ಬಂದು ನಿಮ್ಮ ಕ್ರಮ ತಗೊಂಡು ನಿಮ್ ಕೆಲ್ಸಕ್ಕೆ ತೊಂದರೆ ಕೊಡ್ತೀವಿ. ತಿರ್ಗಾ ಅವ್ರೇನಾದ್ರೂ ಸೂಸೈಡ್ ಮಾಡ್ಕೊಂಡ್ರೆ ಅದ್ರ ಫುಲ್ ಜವಾಬ್ದಾರಿ ನಿಮ್ದಾಗಿರುತ್ತೆ.
ಅದನ್ನ ನೀವು ಹೇಳಿಕೆ ಕೊಡ್ಬೇಕು ಸರ್, ನೀವು ಹೇಳಿಕೆ ಕೊಡ್ಬೇಕು, ನೀವು ಹೇಳಿ.
ನಮ್ಮ
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ.
ಮಾತಾಡಿ.
ಆಯ್ತಾಯ್ತು ಬಿಡಿ, ಮಾತಾಡ್ಲಿ ಬಿಡ್ರಿ ಮೇಡಮ್.
ಮೇಡಮ್,
ಒಂದ್ ನಿಮಿಷ ಅವ್ರು ಮಾತಾಡ್ಲಿ ಬಿಡಿ ಅಕ್ಕ.
ಮಾತಾಡಿ.
ಮೇಡಮ್, ನಾವು ಬಸ್ ಚೆಕ್ ಮಾಡಕ್ ಬಂದಿದ್ದೀವಿ, ಚೆಕ್ ಮಾಡಿದ್ವಿ ಮೇಡಮ್. ಒಂದು ಎಲ್ಲೆಲ್ಲಿ ಚೆಕ್ ಮಾಡುವ ಅವ್ರ ಗಂಡ ಹೆಂಡತಿ ಇಬ್ರು ಟ್ರಾವೆಲ್ ಮಾಡ್ತಾ ಇದ್ರು. ಅವ್ರು ಏನ್ ಮಾಡಿದ್ರೆ, ಇಬ್ರು ಗಂಡ ಹೆಂಡತಿ ಅಗ್ರೆಯಿಂದ ಒಂದು ಪುರುಷರಿಗೆ ದುಡ್ಡು ಕೊಟ್ಟು ಟಿಕೆಟ್ ಮಾಡಿದ್ದಾರೆ. ಇನ್ನೊಂದು ಮಹಿಳೆಯರಿಗೆ ಅವರು ಆಧಾರ್ ಕಾರ್ಡ್ ಕೊಟ್ಟು ಬೆಂಗಳೂರು ಟಿಕೆಟ್ ಕೇಳಿದ್ದಾರೆ. ಅಲ್ಲ ಮೇಡಮ್, ಅವ್ರು ಹೇಳಿದ್ದಾರೆ.
ಬೆಂಗಳೂರು ಟಿಕೆಟ್
ಮಿಸ್ ಆಯ್ತು ಹೇಳಿ.
ಬೆಂಗಳೂರು ಟಿಕೆಟ್ ತಗೊಳಕ್ಕೆ ಅವ್ರು ಕೇಳಿದ್ರು, ಕಂಡಕ್ಟರ್ಗೆ ಮಿಸ್ ಆಗಿ ಕೇಳಿದ್ರೆ ಹಾಸನ ಅಂತ.
ಕೇಳಿದ್ದಾರೆ ಮೇಡಮ್.
ಸೊ ಹಾಸನ ಟಿಕೆಟ್ನ ಅವ್ರ ಮಹಿಳೆ ರಿಸೀವ್ ಮಾಡಿದ್ದಾರೆ.
ತಗೊಂಡಿದ್ದಾರೆ ಮೇಡಮ್. ನಾವು ತನಿಖೆ ಮಾಡುವಾಗ ಹಾಸನದಿಂದ ಬೆಂಗಳೂರಿಗೆ ಟಿಕೆಟ್
ಇವಾಗ ಗಂಡ ಒಂದ್ ಕಡೆ, ಹೆಂಡತಿ ಒಂದ್ ಕಡೆ ಹೋಗ್ತಾರ?
ಇಲ್ಲ, ಒಟ್ಟಿಗೆ ಕೂತಿದ್ರು.
ನೀನು ಎಷ್ಟು ಸಂಪಾದನೆ ಮಾಡಿದ್ರಲ್ಲಿ ಹೇಳು, ಕರೆಕ್ಟ್ ನ್ಯಾಯವಾಗಿ ಹೇಳು. ನಾನು ಹೊಡೆದಾಕ್ಬಿಟ್ಟು ನೀನು ಮಾಡಿದ್ರೆ ಹೇಳು, ಏನೋ ಮಾಡಿದೀಯಾ? ಮಾಡಿದೀಯ ನೀನು? ನಾನು
ಒಂಚೂರು ಅಣ್ಣ, ಒಂಚೂರು ಸೈಡ್ ಸೈಡ್ ಅಣ್ಣ, ಒಂಚೂರು.
ಅಲ್ಲ, ಇಷ್ಟು ಹೆಣ್ಮಕ್ಳೆಲ್ಲ ಇಷ್ಟು ಟಾರ್ಗೆಟ್ 2 ಸಲ ಇತ್ತೆ. 2 ಸಲ 2 ಸಲ ಇತ್ತು ಟಾರ್ಗೆಟ್.
ಕೇಳ್ಬೇಡಿ ಅಮ್ಮ, ನೀವು ಕೇಳ್ಬೇಡಿ ಅಂದ್ರೆ ನಾವು ಈಗ ಅವ್ರು ಕೊಡಕ್ಕಾಗುತ್ತಾ ಕೇಳ್ತಾನೆ?
ಹೇಳ್ರಿ, ಟಾರ್ಗೆಟ್ ಮಾಡೋರನ್ರಿ.
ಹೇಳು. ಮೇಡಮರೇ, ಏ ಮೇಡಮರೇ, ಬರ್ರಿ. ಏ ಮೇಡಮರೇ, ಅವ್ರಿಗೆ ಕೇಳಿ ಮೇಡಮರೇ.
ಸರ್, ಹೇಳಿ ಮೇಡಮ್, ಆಯ್ತು.
ಇಲ್ಲಿ ಕೇಳಿ ಇವ್ರನ್ನ. ಭಾರಿ ತೊಂದ್ರೆ ಕೊಡ್ತಾರಂತೆ ಹೇಳಿದ್ರು ಅಪ್ಪ ಮರ. ನಾವು ಅದೇ ಅಮ್ಮನ
ಬಿಡ ಬಿಡ
ಏನು ತಿಳ್ಕೊಂಡ್ಯಾ?
ಅಣ್ಣ ಅವರೇ ಮಾತಾಡ್ತಾರೆ, ಸುಮ್ಮನೆ ಸುಮ್ಮನಿರ ಆಯ್ತು. ಅಣ್ಣ
ರೆಕಾರ್ಡ್ ಆಗ್ತೈತೆ, ಅವ್ರು ಪ್ರೂಫ್ ಬೇಕು.
ಮೇಡಮ್, ಮೇಡಮ್, ಮೇಡಮ್,
ಅಂಕಲ್, ಇರಿ ಅಂಕಲ್, ಒಂದ್ ನಿಮಿಷ ಇರಿ. ಇರಿ ಇರಿ,
ಕ್ಷಮಿಸಿ ಮೇಡಮ್.
ನಾವು ಎಲ್ರಿಗೂ ಮರ್ಯಾದೆ ಕೊಡ್ತಾ ಇದ್ದೀವಿ. ನೀವು ದಯವಿಟ್ಟು
ಮೇಡಮರ, ಸಾಕ್ ಬನ್ನಿ.
ಪಬ್ಲಿಕ್ ಗೆ ತೊಂದರೆ ಕೊಟ್ಟಿದ್ದಕ್ಕೆ ದಯವಿಟ್ಟು ಕ್ಷಮಿಸ್ಬಿಡಿ.
ಕ್ಷಮಿಸಿ.
ಬನ್ನಿ ಬನ್ನಿ
ಒಂದ್ ನಿಮಿಷ ಇರ್ರಿ,
ಪರಿಸರ ಪರಿಸ್ಕೊಳ್ಳಿ.
ಕಂಡಕ್ಟರ್ಗೆ ನಾನು ಏನ್ ಇರ್ರಿ.
ಮೇಡಮರೇ, ಮೇಡಮರೇ,
ಕಂಡಕ್ಟರ್ಗೆ ನಾನು ಏನ್ ತೊಂದರೆ ಕೊಟ್ಟು ಕೆಲಸ
ಮೇಡಮರೇ,
ಒಂದು ಕ್ಷಮೆ ಕೇಳ್ಬಿಟ್ಟು ಹೊರಡಿ ಅಷ್ಟೇ.
ಆಗಲ್ಲ ಮೇಡಮ್.
ಆಯ್ತು ಬಿಡಿ ಸರ್, ಬಿಡೋಣ ಆಯ್ತು.
ಬೇಕಾ ಫೈನ್ ಬರ್ಕೊಂಡು
ನಂಬರ್ ಮಾಡಿಕೋ.
ನಾನು ಹೇಳ್ತಾ ಇದ್ದೀನಿ ನಿಮಗೆ ತೊಂದರೆ.
ಆಮೇಲೆ ಇವ್ರ ಕಾಂಟ್ಯಾಕ್ಟ್ ನಂಬರ್ಗಳು ನೀವು ಮಡಿಕೊಳ್ಳಿ.
ಮೇಡಮರೇ, ಮೇಡಮರೇ,
ಅವತ್ತೇನೋ ಮಾತಾಡ್ಲಿಲ್ಲ ಅವಾಗ.
ಇರಿ ಸರ್, ಇರಿ ಸರ್.
ಒಂದು ಮಾನವೀಯತೆ ಅನ್ನೋದು ಇರ್ಬೇಕು ಇವರಿಗೆ.
ಹೋಗ್ಬಿಡ್ತೀರಾ?
ಹೇಳಿ ಮೇಡಮ್.
ತೊಂದರೆ ಆಗುತ್ತೆ.
ಮೇಡಮ್.
ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಪಬ್ಲಿಕ್ ಸಾರಿ ಕೇಳಿ.
ಆಯ್ತು ಸರ್.
ಮೇಡಮ್.
ಸಂಬಂಧಪಟ್ಟಿದ್ದು
ಮೇಡಮ್, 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 ಇಲ್ಲಿ ಮೇಡಮ್, ಒಂದ್ ನಿಮಿಷ. ಅವರು ಹೇಳ್ಬೇಕು, ಅವ್ರು ಹೇಳ್ಬೇಕು. ನೀವ್ ಹೇಳಿ, ನೀವ್ ಹೇಳಿ.
ಸರ್, ಯಾರಿಗೂ ತೊಂದರೆ ಕೊಡಲ್ಲ ಸರ್, ದಯವಿಟ್ಟು.
ಅವ್ರ
ಯಾರಿಗೂ ಅಲ್ಲ ಸರ್.
ಡ್ರೈವರ್ಗೆ ತೊಂದರೆ ಕೊಡಲ್ಲ ಸರ್.
ಇವ್ರ ಕೆಲಸ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಡಿ.
ಆಯ್ತು ಸರ್.
ಸರ್, ಇವ್ರ ಹತ್ರ ಸಾರಿ ಕೇಳಿಸಿ. ಇವ್ರಿಗೆ ಸಾರಿ
ಬೇಡ ಬಿಡಿ, ಅವ್ರು ಬೇಡ.
ಮೇಡಮ್.
ಮೇಡಮ್. ಮೇಡಮ್.